ಇವತ್ತು ಕೇವಲ pavithra gowda ಮಾತ್ರ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅಂಧರಾಗಿದಂತಹ ಇನ್ನ ಇಬ್ರು ಆರೋಪಿಗಳು ಕೂಡ ರಿಲೀಸ್ ಆದ್ರು. ಅದರಲ್ಲಿ ಲಕ್ಷ್ಮಣ್ ಕೂಡ ಒಬ್ಬ. ಕ್ಯಾಮ್ರಾ ಕಣ್ ಬೀಳ್ತಾ ಇದ್ದಂತೆ ಓಡ್ರೋ ಓಡ್ರೋ ಅಂತ ಹೇಳಿ ಆತ ಓಡೇ ಹೋದ. ಅದರ ಬಗ್ಗೆ ಒಂದು ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕ್ಯಾಮರಾ ನೋಡ್ತಿದ್ದಂತೆ ಓಡಿದ ಎ ಟ್ವೆಲ್ ಲಕ್ಷ್ಮಣ್. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು pavithra gowda ಆರು ತಿಂಗಳ ಬಳಿಕ ಮತ್ತೆ ಮನೆಗೆ ಮರಳಿದ್ದಾಳೆ. ಈ ಕೇಸ್ನಲ್ಲಿ ಹದಿನೇಳು ಆರೋಪಿಗಳ ಪೈಕಿ ಹಲವರಿಗೆ ಜಾಮೀನು ಸಿಕ್ಕಿದೆ. ಇಂದು ಶಿವಮೊಗ್ಗದ ಜೈಲಿನಲ್ಲಿ ಎ ಟ್ವೆಲ್ ಆರೋಪಿ ಲಕ್ಷ್ಮಣ್ಗೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಆದ್ರೆ ಜೈಲಿನ ಮುಂದೆ ಕ್ಯಾಮೆರಾಗಳನ್ನ ಕಂಡ ಆರೋಪಿ ಲಕ್ಷ್ಮಣ್ ಓಡಿದ್ದಾನೆ. ಯಾರ ಕೈಗೂ ಸಿಗದೆ ಓಡೋಡಿ ತನ್ನ ಕಾರ್ ಹತ್ತಿರ ಹೊರಟು ಹೋಗಿದ್ದಾನೆ. ಇನ್ನು ಆನೇಕಲ್ನ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಿಂದ ಪ್ರದೂಷ್ ಕೂಡ ರಿಲೀಸ್ ಆಗಿದ್ದಾರೆ. Bureau report, Republic Kannada.
ಇವತ್ತು ಕೇವಲ pavithra gowda ಮಾತ್ರ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅಂಧರಾಗಿದಂತಹ ಇನ್ನ ಇಬ್ರು ಆರೋಪಿಗಳು ಕೂಡ ರಿಲೀಸ್ ಆದ್ರು. ಅದರಲ್ಲಿ ಲಕ್ಷ್ಮಣ್ ಕೂಡ ಒಬ್ಬ. ಕ್ಯಾಮ್ರಾ ಕಣ್ ಬೀಳ್ತಾ ಇದ್ದಂತೆ ಓಡ್ರೋ ಓಡ್ರೋ ಅಂತ ಹೇಳಿ ಆತ ಓಡೇ ಹೋದ. ಅದರ ಬಗ್ಗೆ ಒಂದು ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕ್ಯಾಮರಾ ನೋಡ್ತಿದ್ದಂತೆ ಓಡಿದ ಎ ಟ್ವೆಲ್ ಲಕ್ಷ್ಮಣ್. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು pavithra gowda ಆರು ತಿಂಗಳ ಬಳಿಕ ಮತ್ತೆ ಮನೆಗೆ ಮರಳಿದ್ದಾಳೆ. ಈ ಕೇಸ್ನಲ್ಲಿ ಹದಿನೇಳು ಆರೋಪಿಗಳ ಪೈಕಿ ಹಲವರಿಗೆ ಜಾಮೀನು ಸಿಕ್ಕಿದೆ. ಇಂದು ಶಿವಮೊಗ್ಗದ ಜೈಲಿನಲ್ಲಿ ಎ ಟ್ವೆಲ್ ಆರೋಪಿ ಲಕ್ಷ್ಮಣ್ಗೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಆದ್ರೆ ಜೈಲಿನ ಮುಂದೆ ಕ್ಯಾಮೆರಾಗಳನ್ನ ಕಂಡ ಆರೋಪಿ ಲಕ್ಷ್ಮಣ್ ಓಡಿದ್ದಾನೆ. ಯಾರ ಕೈಗೂ ಸಿಗದೆ ಓಡೋಡಿ ತನ್ನ ಕಾರ್ ಹತ್ತಿರ ಹೊರಟು ಹೋಗಿದ್ದಾನೆ. ಇನ್ನು ಆನೇಕಲ್ನ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಿಂದ ಪ್ರದೂಷ್ ಕೂಡ ರಿಲೀಸ್ ಆಗಿದ್ದಾರೆ. Bureau report, Republic Kannada.
ಇವತ್ತು ಕೇವಲ pavithra gowda ಮಾತ್ರ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅಂಧರಾಗಿದಂತಹ ಇನ್ನ ಇಬ್ರು ಆರೋಪಿಗಳು ಕೂಡ ರಿಲೀಸ್ ಆದ್ರು. ಅದರಲ್ಲಿ ಲಕ್ಷ್ಮಣ್ ಕೂಡ ಒಬ್ಬ. ಕ್ಯಾಮ್ರಾ ಕಣ್ ಬೀಳ್ತಾ ಇದ್ದಂತೆ ಓಡ್ರೋ ಓಡ್ರೋ ಅಂತ ಹೇಳಿ ಆತ ಓಡೇ ಹೋದ. ಅದರ ಬಗ್ಗೆ ಒಂದು ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕ್ಯಾಮರಾ ನೋಡ್ತಿದ್ದಂತೆ ಓಡಿದ ಎ ಟ್ವೆಲ್ ಲಕ್ಷ್ಮಣ್. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು pavithra gowda ಆರು ತಿಂಗಳ ಬಳಿಕ ಮತ್ತೆ ಮನೆಗೆ ಮರಳಿದ್ದಾಳೆ. ಈ ಕೇಸ್ನಲ್ಲಿ ಹದಿನೇಳು ಆರೋಪಿಗಳ ಪೈಕಿ ಹಲವರಿಗೆ ಜಾಮೀನು ಸಿಕ್ಕಿದೆ. ಇಂದು ಶಿವಮೊಗ್ಗದ ಜೈಲಿನಲ್ಲಿ ಎ ಟ್ವೆಲ್ ಆರೋಪಿ ಲಕ್ಷ್ಮಣ್ಗೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಆದ್ರೆ ಜೈಲಿನ ಮುಂದೆ ಕ್ಯಾಮೆರಾಗಳನ್ನ ಕಂಡ ಆರೋಪಿ ಲಕ್ಷ್ಮಣ್ ಓಡಿದ್ದಾನೆ. ಯಾರ ಕೈಗೂ ಸಿಗದೆ ಓಡೋಡಿ ತನ್ನ ಕಾರ್ ಹತ್ತಿರ ಹೊರಟು ಹೋಗಿದ್ದಾನೆ.
ಇನ್ನು ಆನೇಕಲ್ನ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಿಂದ ಪ್ರದೋಷ್ ಕೂಡ ರಿಲೀಸ್ ಆಗಿದ್ದಾರೆ. Bureau report, Republic Kannada.
ಇವತ್ತು ಕೇವಲ pavithra gowda ಮಾತ್ರ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅಂಧರಾಗಿದಂತಹ ಇನ್ನ ಇಬ್ರು ಆರೋಪಿಗಳು ಕೂಡ ರಿಲೀಸ್ ಆದ್ರು. ಅದರಲ್ಲಿ ಲಕ್ಷ್ಮಣ್ ಕೂಡ ಒಬ್ಬ. ಕ್ಯಾಮ್ರಾ ಕಣ್ ಬೀಳ್ತಾ ಇದ್ದಂತೆ ಓಡ್ರೋ ಓಡ್ರೋ ಅಂತ ಹೇಳಿ ಆತ ಓಡೇ ಹೋದ. ಅದರ ಬಗ್ಗೆ ಒಂದು ಡೀಟೇಲ್ಸ್ ಇಲ್ಲದೆ ನೋಡಿ.
ಕ್ಯಾಮರಾ ನೋಡ್ತಿದ್ದಂತೆ ಓಡಿದ ಎ ಟ್ವೆಲ್ ಲಕ್ಷ್ಮಣ್. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು pavithra gowda ಆರು ತಿಂಗಳ ಬಳಿಕ ಮತ್ತೆ ಮನೆಗೆ ಮರಳಿದ್ದಾಳೆ. ಈ ಕೇಸ್ನಲ್ಲಿ ಹದಿನೇಳು ಆರೋಪಿಗಳ ಪೈಕಿ ಹಲವರಿಗೆ ಜಾಮೀನು ಸಿಕ್ಕಿದೆ. ಇಂದು ಶಿವಮೊಗ್ಗದ ಜೈಲಿನಲ್ಲಿ ಎ ಟ್ವೆಲ್ ಆರೋಪಿ ಲಕ್ಷ್ಮಣ್ಗೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಆದ್ರೆ ಜೈಲಿನ ಮುಂದೆ ಕ್ಯಾಮೆರಾಗಳನ್ನ ಕಂಡ ಆರೋಪಿ ಲಕ್ಷ್ಮಣ್ ಓಡಿದ್ದಾನೆ. ಯಾರ ಕೈಗೂ ಸಿಗದೆ ಓಡೋಡಿ ತನ್ನ ಕಾರ್ ಹತ್ತಿರ ಹೊರಟು ಹೋಗಿದ್ದಾನೆ. ಇನ್ನು ಆನೇಕಲ್ನ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಿಂದ ಪ್ರದೋಷ್ ಕೂಡ ರಿಲೀಸ್ ಆಗಿದ್ದಾರೆ. Bureau report, Republic Kannada.
ಇವತ್ತು ಕೇವಲ pavithra gowda ಮಾತ್ರ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅಂಧರಾಗಿದಂತಹ ಇನ್ನ ಇಬ್ರು ಆರೋಪಿಗಳು ಕೂಡ ರಿಲೀಸ್ ಆದ್ರು. ಅದರಲ್ಲಿ ಲಕ್ಷ್ಮಣ್ ಕೂಡ ಒಬ್ಬ. ಕ್ಯಾಮ್ರಾ ಕಣ್ ಬೀಳ್ತಾ ಇದ್ದಂತೆ ಓಡ್ರೋ ಓಡ್ರೋ ಅಂತ ಹೇಳಿ ಆತ ಓಡೇ ಹೋದ. ಅದರ ಬಗ್ಗೆ ಒಂದು ಡೀಟೇಲ್ಸ್ ಇಲ್ಲದೆ ನೋಡಿ.
ಕ್ಯಾಮರಾ ನೋಡ್ತಿದ್ದಂತೆ ಓಡಿದ ಎ ಟ್ವೆಲ್ ಲಕ್ಷ್ಮಣ್. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು pavithra gowda ಆರು ತಿಂಗಳ ಬಳಿಕ ಮತ್ತೆ ಮನೆಗೆ ಮರಳಿದ್ದಾಳೆ. ಈ ಕೇಸ್ನಲ್ಲಿ ಹದಿನೇಳು ಆರೋಪಿಗಳ ಪೈಕಿ ಹಲವರಿಗೆ ಜಾಮೀನು ಸಿಕ್ಕಿದೆ. ಇಂದು ಶಿವಮೊಗ್ಗದ ಜೈಲಿನಲ್ಲಿ ಎ ಟ್ವೆಲ್ ಆರೋಪಿ ಲಕ್ಷ್ಮಣ್ಗೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಆದ್ರೆ ಜೈಲಿನ ಮುಂದೆ ಕ್ಯಾಮೆರಾಗಳನ್ನ ಕಂಡ ಆರೋಪಿ ಲಕ್ಷ್ಮಣ್ ಓಡಿದ್ದಾನೆ. ಯಾರ ಕೈಗೂ ಸಿಗದೆ ಓಡೋಡಿ ತನ್ನ ಕಾರ್ ಹತ್ತಿರ ಹೊರಟು ಹೋಗಿದ್ದಾನೆ. ಇನ್ನು ಆನೇಕಲ್ನ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಿಂದ ಪ್ರದೋಷ್ ಕೂಡ ರಿಲೀಸ್ ಆಗಿದ್ದಾರೆ. Bureau report, Republic Kannada.
ಇವತ್ತು ಕೇವಲ pavithra gowda ಮಾತ್ರ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅಂಧರಾಗಿದಂತಹ ಇನ್ನ ಇಬ್ರು ಆರೋಪಿಗಳು ಕೂಡ ರಿಲೀಸ್ ಆದ್ರು. ಅದರಲ್ಲಿ ಲಕ್ಷ್ಮಣ್ ಕೂಡ ಒಬ್ಬ. ಕ್ಯಾಮ್ರಾ ಕಣ್ ಬೀಳ್ತಾ ಇದ್ದಂತೆ ಓಡ್ರೋ ಓಡ್ರೋ ಅಂತ ಹೇಳಿ ಆತ ಓಡೇ ಹೋದ. ಅದರ ಬಗ್ಗೆ ಒಂದು ಡೀಟೇಲ್ಸ್ ಇಲ್ಲದೆ ನೋಡಿ.
ಕ್ಯಾಮರಾ ನೋಡ್ತಿದ್ದಂತೆ ಓಡಿದ ಎ ಟ್ವೆಲ್ ಲಕ್ಷ್ಮಣ್.
ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು pavithra gowda ಆರು ತಿಂಗಳ ಬಳಿಕ ಮತ್ತೆ ಮನೆಗೆ ಮರಳಿದ್ದಾಳೆ. ಈ ಕೇಸ್ನಲ್ಲಿ ಹದಿನೇಳು ಆರೋಪಿಗಳ ಪೈಕಿ ಹಲವರಿಗೆ ಜಾಮೀನು ಸಿಕ್ಕಿದೆ. ಇಂದು ಶಿವಮೊಗ್ಗದ ಜೈಲಿನಲ್ಲಿ ಎ ಟ್ವೆಲ್ ಆರೋಪಿ ಲಕ್ಷ್ಮಣ್ಗೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಆದ್ರೆ ಜೈಲಿನ ಮುಂದೆ ಕ್ಯಾಮೆರಾಗಳನ್ನ ಕಂಡ ಆರೋಪಿ ಲಕ್ಷ್ಮಣ್ ಓಡಿದ್ದಾನೆ. ಯಾರ ಕೈಗೂ ಸಿಗದೆ ಓಡೋಡಿ ತನ್ನ ಕಾರ್ ಹತ್ತಿರ ಹೊರಟು ಹೋಗಿದ್ದಾನೆ. ಇನ್ನು ಆನೇಕಲ್ನ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಿಂದ ಪ್ರದೂಷ್ ಕೂಡ ರಿಲೀಸ್ ಆಗಿದ್ದಾರೆ. Bureau report, Republic Kannada.
ಇವತ್ತು ಕೇವಲ pavithra gowda ಮಾತ್ರ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅಂಧರಾಗಿದಂತಹ ಇನ್ನ ಇಬ್ರು ಆರೋಪಿಗಳು ಕೂಡ ರಿಲೀಸ್ ಆದ್ರು. ಅದರಲ್ಲಿ ಲಕ್ಷ್ಮಣ್ ಕೂಡ ಒಬ್ಬ. ಕ್ಯಾಮ್ರಾ ಕಣ್ ಬೀಳ್ತಾ ಇದ್ದಂತೆ ಓಡ್ರೋ ಓಡ್ರೋ ಅಂತ ಹೇಳಿ ಆತ ಓಡೇ ಹೋದ. ಅದರ ಬಗ್ಗೆ ಒಂದು ಡೀಟೇಲ್ಸ್ ಇಲ್ಲದೆ ನೋಡಿ.
ಕ್ಯಾಮರಾ ನೋಡ್ತಿದ್ದಂತೆ ಓಡಿದ ಎ ಟ್ವೆಲ್ ಲಕ್ಷ್ಮಣ್. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು pavithra gowda ಆರು ತಿಂಗಳ ಬಳಿಕ ಮತ್ತೆ ಮನೆಗೆ ಮರಳಿದ್ದಾಳೆ. ಈ ಕೇಸ್ನಲ್ಲಿ ಹದಿನೇಳು ಆರೋಪಿಗಳ ಪೈಕಿ ಹಲವರಿಗೆ ಜಾಮೀನು ಸಿಕ್ಕಿದೆ. ಇಂದು ಶಿವಮೊಗ್ಗದ ಜೈಲಿನಲ್ಲಿ ಎ ಟ್ವೆಲ್ ಆರೋಪಿ ಲಕ್ಷ್ಮಣ್ಗೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಆದ್ರೆ ಜೈಲಿನ ಮುಂದೆ ಕ್ಯಾಮೆರಾಗಳನ್ನ ಕಂಡ ಆರೋಪಿ ಲಕ್ಷ್ಮಣ್ ಓಡಿದ್ದಾನೆ. ಯಾರ ಕೈಗೂ ಸಿಗದೆ ಓಡೋಡಿ ತನ್ನ ಕಾರ್ ಹತ್ತಿರ ಹೊರಟು ಹೋಗಿದ್ದಾನೆ. ಇನ್ನು ಆನೇಕಲ್ನ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಿಂದ ಪ್ರದೂಷ್ ಕೂಡ ರಿಲೀಸ್ ಆಗಿದ್ದಾರೆ. Bureau report, Republic Kannada.
ಇವತ್ತು ಕೇವಲ pavithra gowda ಮಾತ್ರ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅಂಧರಾಗಿದಂತಹ ಇನ್ನ ಇಬ್ರು ಆರೋಪಿಗಳು ಕೂಡ ರಿಲೀಸ್ ಆದ್ರು. ಅದರಲ್ಲಿ ಲಕ್ಷ್ಮಣ್ ಕೂಡ ಒಬ್ಬ. ಕ್ಯಾಮ್ರಾ ಕಣ್ ಬೀಳ್ತಾ ಇದ್ದಂತೆ ಓಡ್ರೋ ಓಡ್ರೋ ಅಂತ ಹೇಳಿ ಆತ ಓಡೇ ಹೋದ. ಅದರ ಬಗ್ಗೆ ಒಂದು ಡೀಟೇಲ್ಸ್ ಇಲ್ಲದೆ ನೋಡಿ.
ಕ್ಯಾಮರಾ ನೋಡ್ತಿದ್ದಂತೆ ಓಡಿದ ಎ ಟ್ವೆಲ್ ಲಕ್ಷ್ಮಣ್. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು pavithra gowda ಆರು ತಿಂಗಳ ಬಳಿಕ ಮತ್ತೆ ಮನೆಗೆ ಮರಳಿದ್ದಾಳೆ. ಈ ಕೇಸ್ನಲ್ಲಿ ಹದಿನೇಳು ಆರೋಪಿಗಳ ಪೈಕಿ ಹಲವರಿಗೆ ಜಾಮೀನು ಸಿಕ್ಕಿದೆ. ಇಂದು ಶಿವಮೊಗ್ಗದ ಜೈಲಿನಲ್ಲಿ ಎ ಟ್ವೆಲ್ ಆರೋಪಿ ಲಕ್ಷ್ಮಣ್ಗೆ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಆದ್ರೆ ಜೈಲಿನ ಮುಂದೆ ಕ್ಯಾಮೆರಾಗಳನ್ನ ಕಂಡ ಆರೋಪಿ ಲಕ್ಷ್ಮಣ್ ಓಡಿದ್ದಾನೆ. ಯಾರ ಕೈಗೂ ಸಿಗದೆ ಓಡೋಡಿ ತನ್ನ ಕಾರ್ ಹತ್ತಿರ ಹೊರಟು ಹೋಗಿದ್ದಾನೆ. ಇನ್ನು ಆನೇಕಲ್ನ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಿಂದ ಪ್ರದೂಷ್ ಕೂಡ ರಿಲೀಸ್ ಆಗಿದ್ದಾರೆ. Bureau report, Republic Kannada.
ಇವತ್ತು ಕೇವಲ pavithra gowda ಮಾತ್ರ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅಂಧರಾಗಿದಂತಹ ಇನ್ನ ಇಬ್ರು ಆರೋಪಿ.